ಹಾಯ್, ಎಲ್ಲರಿಗೂ ನಮಸ್ಕಾರ. Bengaluru bulls ತಂಡಕ್ಕೆ ಮೂರು ಜನ ಸ್ಟಾರ್ ಆಟಗಾರರು ಎಂಟ್ರಿ. ಪ್ರೊ ಕಬಡ್ಡಿ ಸೀಸನ್ 12ಗಾಗಿ ನಡೀತಾ ಇರುವಂಥ ಮಿನಿ ಆಕ್ಷನ್ನಲ್ಲಿ ಇದೀಗ ನಮ್ಮ Bengaluru bulls ತಂಡ ಮೊದಲ ದಿನದಲ್ಲಿ ಮೂರು ಜನ ಸ್ಟಾರ್ ಆಟಗಾರರನ್ನು ಖರೀದಿ ಮಾಡಿಕೊಂಡಿದೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಬಂದಿದ್ದಾರೆ, ಎಷ್ಟು ಅಮೌಂಟ್ಗೆ ಬಂದಿದ್ದಾರೆ, ಅದರಲ್ಲಿ ಎಷ್ಟು ಜನ ಡಿಫೆಂಡರ್ಸ್, ಎಷ್ಟು ಜನ ರೈಡರ್ಸ್, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಪ್ರೊ ಕಬಡ್ಡಿ ಸೀಸನ್ 12ನ ಮಿನಿ ಆಕ್ಷನ್ ಮೊದಲ ದಿನದ ಆಕ್ಷನ್ ಲೈವ್ ಇತ್ತು, ಆದರೆ ಎರಡನೇ ದಿನದ ಆಕ್ಷನ್ ಲೈವ್ ಇರೋದಿಲ್ಲ ಅಂತಲೇ ಹೇಳ್ಬೋದು. ಇದರಿಂದಾಗಿ ನಾವು ಯಾವ ಆಟಗಾರರು ಯಾವ ತಂಡಕ್ಕೆ ಹೋಗ್ತಾರೆ ಅನ್ನುವಂಥ ಮಾಹಿತಿಯನ್ನು ಕೆಲವು ಚಾನಲ್ಸ್ಗಳ ಮೂಲಕನೇ ತಿಳ್ಕೊಳ್ಬೇಕಾಗುತ್ತೆ. ಇದಕ್ಕಾಗಿ ಪ್ರೊ ಕಬಡ್ಡಿ ಸೀಸನ್ 12ಗಾಗಿ ನಮ್ಮ Bengaluru bulls ತಂಡಕ್ಕೆ ಯಾವೆಲ್ಲ ಆಟಗಾರರು ಬರ್ತಾರೆ ಅನ್ನುವಂಥ ಮಾಹಿತಿ ನಿಮಗೆ ಬೇಕು ಅಂದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣಂತೆ. ನಿನ್ನೆಯ ಪ್ರಮುಖ ಆಕ್ಷನ್ನಲ್ಲಿ ನಮ್ಮ Bengaluru bulls ತಂಡ ತಂಡಕ್ಕೆ ಖರೀದಿ ಮಾಡಿದಂಥ ಮೊದಲನೇ ಆಟಗಾರ ಯಾರು ಅಂದರೆ ಅಂಕುಶ್ ಅಂತಲೇ ಹೇಳ್ಬೋದು. ಇವರನ್ನು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡದಲ್ಲಿ ನೀವು ನೋಡಿರ್ತೀರ. Strong defender, left cover defender. ಇವರನ್ನು ನಮ್ಮ Bengaluru bulls ತಂಡ ಅವರ ಬೇಸ್ ಪ್ರೈಸ್ ಆಗಿರುವಂಥ 30 ಲಕ್ಷ ರೂಪಾಯಿಗೆ ತಂಡಕ್ಕೆ ಖರೀದಿ ಮಾಡಿಕೊಂಡಿದೆ ಅಂತಲೇ ಹೇಳ್ಬೋದು. ಇನ್ನು ಎರಡನೆಯದಾಗಿ ನಮ್ಮ ಬುಲ್ಸ್ ತಂಡಕ್ಕೆ ಎಂಟ್ರಿ ಕೊಟ್ಟಿರುವ ಆಟಗಾರ ಯಾರು ಅಂದರೆ ಯೋಗೇಶ್ ದುಲ್. ಇವರು ನಮ್ಮ Bengaluru bulls ತಂಡಕ್ಕೆ ಎರಡನೇ ಆಟಗಾರನಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಇವರು 60 ಲಕ್ಷ ರೂಪಾಯಿಗೆ ನಮ್ಮ Bengaluru bulls ತಂಡವನ್ನು ಸೇರ್ಕೊಂಡಿದ್ದಾರೆ. ಇವರು ಕೂಡ ಡಿಫೆಂಡರ್ ಅಂತಾನೆ ಹೇಳ್ಬೋದು. ಇನ್ನು ಕೊನೆಯದಾಗಿ ಬುಲ್ಸ್ ತಂಡ ಖರೀದಿ ಮಾಡಿರುವಂಥ ಆಟಗಾರ ಯಾರು ಅಂದರೆ ಯೋಗೀಶ್ ದಹಿಯಾ. ಇವರು ಕೂಡ ಡಿಫೆಂಡರ್. ಇವರು ನಮ್ಮ ಬುಲ್ಸ್ ತಂಡಕ್ಕೆ ಬಂದಿರುವಂಥ ಹೈಯೆಸ್ಟ್ ಮೊತ್ತದ ಆಟಗಾರ ಅಂತಾನೆ ಹೇಳ್ಬೋದು. 1,12,50,000 ರೂಪಾಯಿಗೆ ಇವರು ನಮ್ಮ Bengaluru bulls ತಂಡವನ್ನು ಸೇರ್ಕೊಂಡಿದ್ದಾರೆ. ಇವು ಮೂರು ಜನ ಸ್ಟಾರ್ ಆಟಗಾರರು ನಮ್ಮ Bengaluru bulls ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಮೂರು ಜನ ಕೂಡ ಡಿಫೆಂಡರ್ಸ್ ಅಂತಲೇ ಹೇಳ್ಬೋದು. ಇನ್ನೂ ಕೂಡ ನಮ್ಮ Bengaluru bulls ತಂಡ ಯಾವುದೇ ರೈಡರನ್ನು ಖರೀದಿ ಮಾಡಿಲ್ಲ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಇವತ್ತಿನ ಆಕ್ಷನ್ ಬಗ್ಗೆ ಪ್ರತಿಯೊಂದು ಮಾಹಿತಿ ಬೇಕು ಅಂದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.